ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವತ್ತು ಮಡಕೆ ಹುಳಿಕಾಳು ಸಾಂಬಾರು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇದೇನು ಮಾಮೂಲಿ ಎಲ್ಲರೂ ಮಾಡ್ತಾರೆ ಅನ್ಕೋಬೇಡಿ, ಇದಂತೂ ಮಟನ್ ಸಾರು ಥರ ಟೇಸ್ಟ್ ಹೇಗೆ ಬರಬೇಕು ಅಂತ ಹೇಳ್ಬಿಟ್ಟು ನಾವು ವಿಡಿಯೋ ಕೊನೆ ತನಕ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇಲ್ಲಿ ನೋಡಿ, ಹುಳಿಕಾಳು ನೆನೆಗೆ ಹಾಕ್ಬಿಟ್ಟು ಎರಡು ದಿವಸ ಮಡಕೆ ಕಟ್ಟಿ ಇಟ್ಟಿದ್ದೀವಿ. ಮತ್ತು ಮುಳುಗಾಯಿ ಆಲೂಗಡ್ಡೆ ಕೂಡ ತೊಗೊಂಡಿದ್ದೀವಿ. ಮಸಾಲ ಪದಾರ್ಥ ಬಂದುಬಿಟ್ಟು ಕಾಯಿ, ಕೊತ್ತಂಬರಿ, ಚಕ್ಕೆ ಏಲಕ್ಕಿ, ಲವಂಗ, ಧನಿಯಾ ಪುಡಿ, ಖಾರದ ಪುಡಿ, ಒಗ್ಗರಣೆಗೆ ಈರುಳ್ಳಿ, ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಹಸಿ ಶುಂಠಿ ಕೂಡ ತೊಗೊಂಡಿದ್ದೀವಿ. ಎರಡು ಟೊಮೊಟೊ ಕೂಡ ತೊಗೊಂಡಿದ್ದೀವಿ. ಇಲ್ಲಿ ಸ್ಟವ್ ಮೇಲೆ ಒಂದು ಬಾಣಲಿ ಬಿಸಿ ಇಟ್ಬಿಟ್ಟು ಎಣ್ಣೆ ಕಾದ ನಂತರ ನಾವಿಲ್ಲಿ ಒಂದು ಈರುಳ್ಳಿನ ಹೆಚ್ಕೊಂಡು ಹಾಕ್ಕೊಂಡಿದ್ದೀವಿ. ಮಸಾಲೆ ಹುರ್ಕೊಳ್ಳೋದಕ್ಕೆ ಬೇರೆ ಮತ್ತು ಒಗ್ಗರಣೆ ಬೇರೆ ಈರುಳ್ಳಿ ತೊಗೊಂಡಿದ್ದೀವಿ. ಈರುಳ್ಳಿ ಸ್ವಲ್ಪ ಬಾಡಿಸ್ಕೊಂಡ್ಮೇಲೆ ನಾವು ಹಸಿ ಶುಂಠಿ ಬೆಳ್ಳುಳ್ಳಿ ಕೂಡ ಅದರಲ್ಲೇ ಹಾಕೊಂಡ್ಬಿಟ್ಟು ಚೆನ್ನಾಗಿ ಹುರ್ಕೊಳೋಣ ಸ್ವಲ್ಪ. ಈ ರೀತಿ ಮಸಾಲೆ ಹುರಿದು ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿ ಮಟನ್ ಸಾಂಬಾರಿಗಿಂತ ಕಮ್ಮಿ ಇರೋಲ್ಲ ಮಡಕೆ ಹುಳಿಕಾಳು ಸಾರು, ಹಂಗೆ ಟೇಸ್ಟ್ ಕೊಡುತ್ತೆ. ಒಂದ್ಸಲ ಈ ರೀತಿ ಟ್ರೈ ಮಾಡಿ ನೋಡಿ. ಇಲ್ಲಿ ಮಸಾಲೆ ಕೂಡ ಹಾಕ್ಕೊಂಡ್ಬಿಟ್ಟು ಹುರ್ಕೋಬೇಕು. ಇದರಲ್ಲೇ ಮಸಾಲೆ ಹಾಕಿದ ಮೇಲೆ ನಾವು ಸ್ವಲ್ಪ ಹುರಿದ ನಂತರ ಟೊಮೊಟೊ ಕೂಡ ಹಾಕ್ಕೊಂಡಿದ್ದೀವಿ. ಟೊಮೊಟೊ ಹಾಕಿದ ಮೇಲೆ ಜಾಸ್ತಿ ಹುರಿಯಲ್ಲ, ಸ್ವಲ್ಪ ಹುರ್ಕೊಂಡ್ರೆ ಸಾಕಾಗುತ್ತೆ. ಮತ್ತು ಜಾಸ್ತಿ ಹುರಿದ್ರೆ ಕಠಿಣ ಸಾಂಬಾರು ಥರ ಆಗಿಬಿಡ್ತೈತಿ, ಅದಕ್ಕೋಸ್ಕರ ಜಾಸ್ತಿ ಹುರಿಯೋದೇನು ಬೇಡ. ನೋಡಿ, ಕೈ ಬಿಡದರಾಗೆ ಈ ರೀತಿ ಹುರ್ಕೋಬೇಕು. ಈಗ ಹುರಿದ ಮೇಲೆ ನಾವು ಸ್ಟವ್ ಆಫ್ ಮಾಡಿದ ಮೇಲೆ ನಾವು ಧನಿಯಾ ಪುಡಿ ಸೇರಿಸ್ಕೊಂಡಿದ್ದೀವಿ. ಗ್ಯಾಸ್ ಉರಿವಾಗಲೇ ನಾವು ಧನಿಯಾ ಪುಡಿ ಹಾಕೋಬಾರ್ದು, ಗ್ಯಾಸ್ ಆಫ್ ಮಾಡಿಬಿಟ್ಟು ಹಾಕೋಬೇಕು. ಧನಿಯಾ ಪುಡಿ ಮತ್ತು ಖಾರದ ಪುಡಿ ಹಾಕೊಂಬಿಟ್ಟು ಮಿಕ್ಸ್ ಮಾಡಿ ಇದನ್ನು ತಣ್ಣಗಾಗೋದಕ್ಕೆ ಬಿಡೋಣ. ನೋಡಿ, ಈ ರೀತಿ ಚೆನ್ನಾಗಿ ಖಾರದ ಪುಡಿನ ಮಿಕ್ಸ್ ಮಾಡಿಬಿಟ್ಟು, ಒಣಮೆಣ್ಸಿನ್ಕಾಯಿ ಇದ್ದರೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡ್ಬಿಟ್ಟು ಈ ರೀತಿ ಹುರ್ಕೋಬೋದು ನೀವು. ನಾವು ಖಾರದ ಪುಡಿ ಹಾಕ್ಕೊಂಡಿದ್ದೀವಿ. ಇವಾಗ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀವಿ. ನೋಡ್ಬೋದು ಮಸಾಲಾನ. ಮಸಾಲ ಕೂಡ ಸ್ವಲ್ಪ ತಣ್ಣಗಾಗಿದೆ. ಬಿಸಿ ಇದ್ದಾಗೆ ರುಬ್ಬಿದರೆ ಸಾಂಬಾರು ಟೇಸ್ಟ್ ಚೇಂಜ್ ಆಗಿಬಿಡುತ್ತೆ. ಇಲ್ಲೊಂದು ಮಿಕ್ಸಿ ಜಾರ್ ತೊಗೊಂಬಿಟ್ಟು ಕಾಯಿ ಮಸಾಲ, ರುಬ್ಬಿರೋಂಥ ಮಸಾಲ ಎಲ್ಲ ಹಾಕ್ಕೊಂಬಿಟ್ಟು ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಬಿಟ್ಟು ಸ ನುಣ್ಣಗೆ ರುಬ್ಕೊಂಬಂದಿದ್ದೀವಿ. ಇವಾಗ ಒಂದು ಸ್ಟವ್ ಹಚ್ಚಿಬಿಟ್ಟು ಒಂದು ಕುಕ್ಕರ್ ಬಿಸಿ ಇಟ್ಟು ಎಣ್ಣೆ ಹಾಕ್ಕೊಂಡ್ಬಿಟ್ಟು, ಎಣ್ಣೆ ಕಾದ ನಂತರ ಈರುಳ್ಳಿ ಕೂಡ ಹಾಕ್ಕೊಂಡಿದ್ದೀವಿ. ಒಂದು ಈರುಳ್ಳಿನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀವಿ. ಅದೇ ಈರುಳ್ಳಿ ಒಗ್ಗರಣೆಯಲ್ಲೇ ನಾವು ಹುಳಿಕಾಳು ಕೂಡ ತೊಳೆದ್ಬಿಟ್ಟು ಸೇರಿಸ್ಕೋಬೇಕು. ಹುಳಿಕಾಳು ಮತ್ತು ಹಂಗೆ ಹಾಕೋಬೇಡಿ, ತೊಳೆದ್ಬಿಟ್ಟು ಹಾಕ್ಕೊಳ್ಳಿ. ಅದನ್ನು ನೆನೆಸ್ಬಿಟ್ಟು ಬಟ್ಟೆಯಲ್ಲಿ ಕಟ್ಟಿರ್ತೀವಲ್ಲ, ಒಂಥರ ಆಗಿರುತ್ತೆ, ಅದಕ್ಕೋಸ್ಕರ ನಾವು ಕಟ್ಕೋಬೇಕು, ತೊಳ್ಕೊಬೇಕು ನೀಟಾಗಿ. ಅದೇ ಹುಳಿಕಾಳಲ್ಲೇ ನಾವು ಉಪ್ಪು ಕೂಡ ಹಾಕೋಬೇಕು. ಒಗ್ಗರಣೆಯಲ್ಲಿ ಉಪ್ಪು ಹಾಕಿ ಹುಳಿಕಾಳು ಹಾಕಿ ಈ ರೀತಿ ಸ್ವಲ್ಪ ಫ್ರೈ ಮಾಡಿ ಸಾಂಬಾರು ಮಾಡಿ ನೋಡಿ, ಸಖತ್ತ ಬರ್ತೈತಿ ಟೇಸ್ಟು. ಮತ್ತು ರುಬ್ಬಿರೋಂಥ ಮಸಾಲೆ ಕೂಡ ಹಾಕ್ಕೊಂಬಿಟ್ಟು ನಾವು ಸಾಂಬಾರು ಎಷ್ಟು ಬೇಕಷ್ಟು ನೀರು ಹಾಕ್ಕೋಬೇಕು. ನೀರು ಹಾಕೊಂಡ್ಮೇಲೆ ಉಪ್ಪು ಖಾರ ಚೆಕ್ ಮಾಡ್ಕೊಳ್ಳಿ. ನೋಡಿ, ಸಾಂಬಾರು ತಿಕ್ನೆಸ್ ಹೀಗಿದೆ. ಇವಾಗ ನಾವು ಹೆಚ್ಚಿಟ್ಕೊಂಡಿದ್ವಲ್ಲ ಮುಳಗಾಯಿ ಆಲೂಗಡ್ಡೆ, ಅದು ಹಾಕ್ಕೊತ ಇದ್ದೀವಿ. ಇದರಲ್ಲಿ ನೀವು ಒಣಮೀನು ಕೂಡ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇವಾಗ ಒಂದು ಟೈಮ್ ಮಿಕ್ಸ್ ಮಾಡ್ಕೊಂಬಿಟ್ಟು ಕುಕ್ಕರ್ನ ಕ್ಲೋಸ್ ಮಾಡಿಬಿಡೋಣ. ಕುಕ್ಕರ್ನ ಕ್ಲೋಸ್ ಮಾಡಿ ಎರಡು ಸೀಟಿ ಕೂಗಿಸ್ಕೊಂಡ್ರೆ ನಮ್ಮ ಸಾಂಬಾರು ರೆಡಿ ಆಗುತ್ತೆ.
ನೋಡ್ಬೋದು, ಎರಡು ಸಿಟಿ ಕೂಡ ಕೂಗಿದೆ, ಸಿಟಿ ಕೂಡ ತಣ್ಣಗಾಗಿದೆ. ಈಗ ಓಪನ್ ಮಾಡ್ತಾಯಿದ್ದೀನಿ. ಸಿಟಿ ಬಿಸಿ ಇದ್ದಂಕ್ಲೆ ತೆಗಿಬೇಡಿ, ಅದು ಹುಳ್ಳಿಕಾಳು ಗಟ್ಟಿ ಎಲ್ಲ ಬೇಯಲ್ಲ ಬೇಗ. ಸಿಟಿ ಫುಲ್ ತಣ್ಣಗಾದ್ಮೇಲೆ ಓಪನ್ ಮಾಡಿ. ಓಪನ್ ಮಾಡಿ ಬೇಕಾದ್ರೆ ನೀವು ಇನ್ನೊಂದು ಕುದಿ ಕುದಿಸ್ಕೋಬೋದು. ಸಾಂಬಾರು ತಿಕ್ನೆಸ್ ಜಾಸ್ತಿ ಬೇಕಂದ್ರೆ. ಇನ್ನು ನೋಡಿ, ಇಲ್ಲಿ ಸಾಂಬಾರು ಈ ರೀತಿ ಇದೆ. ನಮಗೆ ಮುದ್ದೆ ಮುದ್ದೆ ರೈಸ್ ಜೊತೆ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನಾವು ಬೌಲ್ ಕೂಡ ಸರ್ವ್ ಮಾಡಿ ತೋರಿಸ್ತಾ ಇದ್ದೀವಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಕೊನೆ ತನಕ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.